ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Latha Naveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಮಹಿಳೆಯರಿಗೆ ಎರಡು ವಿಷಯದ ಬಗ್ಗೆ ವಿಷಯವನ್ನ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೀನಿ. ಸೊ ಮೊದಲನೆಯದಾಗಿ, ಮನೆಯಲ್ಲೇ ಕುಳಿತು ವಾರಕ್ಕೆ 10,000 ದುಡಿಯುವಂತಹ ಒಂದು ಕೆಲಸದ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾಗಿ ನೀವು ಅಮೌಂಟ್ ಕಟ್ಟೋದು ಬೇಡ ಅಥವಾ ಬೇರೆ ಮಧ್ಯವರ್ತಿಗಳಿಂದ ಹಣವನ್ನ ಕೊಟ್ಟು ನೀವು ಕೆಲಸ ತಗೊಳೋದು ಬೇಡ. ನೀವೇ ಸ್ವತಃ ಮನೆಯಲ್ಲೇ ಕುಳಿತು ಯಾವುದೇ ರೀತಿಯಾಗಿ ವಿದ್ಯಾಭ್ಯಾಸ ಇಲ್ಲದೆ ವಾರಕ್ಕೆ 10,000 ದುಡಿಯುವಂತಹ ಒಂದು ಕೆಲಸವನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ತುಂಬಾ ಜನ ಕೇಳ್ತಾ ಇದ್ರಿ, ಸೊ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತ, ಅದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ಹಾಗೆ ಸೆಪ್ಟೆಂಬರ್ 5ನೇ ತಾರೀಕಿಂದ ಸೊ ಇನ್ ಮುಂದಿನ ದಿನಗಳಲ್ಲಿ ನಿಮ್ಗೆ ಅಕ್ಕಿಯ ಹಣ ಯಾವುದೇ ರೀತಿಯಾಗಿ ಮನೆಯ ಯಜಮಾನಿಯ ಖಾತೆಗೆ ಜಮಾ ಆಗೋದಿಲ್ಲ. ಸೊ ನಿಮಗೆ ಸಿಗುವಂತದ್ದು 4 ವಸ್ತುಗಳ ಒಂದು ಉಚಿತ ಕಿಟ್ ನಿಮಗೆ ಸಿಗತ್ತೆ ನಿಮ್ಮೂರಿನ ನ್ಯಾಯಬೆಲೆ ಅಂಗಡಿಯಲ್ಲಿ. ತುಂಬಾ ಜನ ಕೇಳ್ತಾ ಇದ್ರಿ, ನಮ್ಗೆ ಯಾವುದೇ ರೀತಿಯಾಗಿ ಕಿಟ್ ಬೇಡ, ಹಣ ಬೇಕು ಅಂತ. ಸೊ ಇದ್ರ ಬಗ್ಗೆ ಕೂಡ ಒಂದು ಸರ್ಕಾರದಿಂದ ಸ್ಪಷ್ಟೀಕರಣ ಬಂದಿದೆ. ಹಾಗೆ ಯಾರ್ಯಾರಿಗೆ ಈ ಕಿಟ್ ಸಿಗತ್ತೆ, ಯಾರ್ಯಾರಿಗೆ ಸಿಗಲ್ಲ ಅನ್ನೋದು ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ತಿಳಿಸ್ಕೊಡಿ ಸ್ನೇಹಿತರೆ. ಮತ್ತೆ ತಡ ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಹಾಗೆ ಅದಕ್ಕೂ ಮುಂಚೆ ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನ ಆಚರಿಸ್ಕೊಂತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಮತ್ತೆ ತಡ ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ನಾನು ಇಲ್ಲಿ ಮೊದಲನೇದಾಗಿ ಹೇಳ್ಬಿಡ್ತೀನಿ gruhalaxmiyojane. ಸ್ನೇಹಿತರೆ, ತುಂಬಾ ದಿನದಿಂದ ನೀವು ಕಾಯ್ತಾ ಇದ್ದಿದ್ದು ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ. ಸೊ ಇನ್ನೂ ಕೂಡ ಖಾತೆಗೆ ಜಮಾ ಆಗಿಲ್ಲ ಅಂತ. ಇಲ್ಲಿ ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ. 10ರಿಂದ 15% ಜನ ಅಷ್ಟೇ ಜನರಿಗೆ gruhalaxmiyojane 12ನೇ ಕಂತಿನ ಹಣ ಜಮಾ ಆಗಿದೆ. ಆದ್ರೆ ಈ ತಿಂಗಳಲ್ಲಿ ನಿಮ್ಗೆ 4,000 ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗೋದಂತೂ ಖಂಡಿತ ಹೌದು. 12 ಮತ್ತು 13ನೇ ಕಂತಿನ ಹಣ ಸೊ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ಇದೊಂದು ಕ್ಲಾರಿಟಿಯನ್ನ ಇಟ್ಕೊಳ್ಳಿ. ಹಣ ಬರ್ದೇ ಇದ್ದವರು ಯೋಚನೆ ಮಾಡ್ಬಿಡಿ, ಹಣ ಖಂಡಿತ ಜಮಾ ಆಗತ್ತೆ. ತುಂಬಾ ಜನ ಕೇಳ್ತಾ ಇರುವಂತದ್ದು 11ನೇ ಕಂತಿನ ಹಣ ಕ್ರೆಡಿಟ್ ಆಗಿದೆ, 12 ಯಾಕಿನ್ನೂ ಜಮಾ ಆಗಿಲ್ಲ. ಸೊ ಇನ್ನೂ ಜಮಾ ಎಲ್ಲರಿಗೂ ಕೂಡ ಆಗಿಲ್ಲ, ಕೆಲವೊಂದಿಷ್ಟು ಜನರಿಗೆ ಮಾತ್ರ ಆಗಿರೋದು. ಆದ್ರೂ ಕೂಡ ಇನ್ನು 95% ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಪೆಂಡಿಂಗ್ ಇರೋದಂತೂ ಖಂಡಿತ ಸತ್ಯ, ಬರತ್ತೆ. ದಯವಿಟ್ಟು ಯಾರು ಇದ್ರ ಬಗ್ಗೆ ಯೋಚನೆಯನ್ನ ಮಾಡಕ್ ಹೋಗ್ಬಿಡಿ, ಖಂಡಿತ ನಿಮ್ಗೆ ಹಣ ಸಿಗತ್ತೆ. ಇದು ನಿಮ್ಗೆ gruhalaxmiyojane ಅಪ್ಡೇಟ್. ನೆಕ್ಸ್ಟ್ ನಾನು ತಿಳಿಸ್ಕೊಡೋದು ಸೆಪ್ಟೆಂಬರ್ ತಿಂಗಳಲ್ಲಿ 5 ವಸ್ತುಗಳ ಕಿಟ್ ಸಿಗತ್ತೆ ಅಂತ. ಸೊ ಇಲ್ಲಿ 5 ವಸ್ತುಗಳ ಕಿಟ್ ಸಿಗಲ್ಲ, 4 ವಸ್ತುಗಳು ಸಿಗೋದು ಕಿಟ್ಟು. ಒಂದು ಬೇಳೆಕಾಳು, ಒಂದು ಎಣ್ಣೆ, ಜೊತೆಗೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಹಾಗೇನೆ ಏನಂತ ಅಂದ್ರೆ ಸಕ್ಕರೆ, ಹಾಗೆ ಉಪ್ಪು, 4 ವಸ್ತುಗಳ ಕಿಟ್ ಸಿಗತ್ತೆ. 2 ಕೆಜಿ ಬೇಳೆ, 1 ಕೆಜಿ ಎಣ್ಣೆ, ಹಾಗೆ 1 ಕೆಜಿ ಸಕ್ಕರೆ, 4 ವಸ್ತುಗಳ ಕಿಟ್ ಸಿಗುವಂತದ್ದು. ಇದು ಸಿಗುವಂತದ್ದು ಕೆಲವರಿಗೆ ಮಾತ್ರ. ಅಂತ್ಯೋದಯ BPL ration card ಯಾರ್ಯಾರು ಹೊಂದಿದ್ದೀರಿ ನೋಡಿ, ಅವ್ರಿಗೆ ಮಾತ್ರ. ಈ ತಿಂಗಳಲ್ಲಿ ನಿಮ್ಗೆ annabhaagyayojane ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ನೆಕ್ಸ್ಟ್ ಮಂತ್ ಅಲ್ಲಿ ನಿಮ್ಗೆ ಸೊ ಏನ್ ಸಿಗತ್ತೆ ಅಂದ್ರೆ ಈ annabhaagyayojane ಹಣದ ಬದಲು ಈ ಉಚಿತ ಕಿಟ್ ನಿಮ್ಮ ಖಾತೆಗೆ ಸಿಗತ್ತೆ. ಅದು ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಮಾತ್ರ. ನೀವು ಪ್ರತಿ ತಿಂಗಳು ಅಕ್ಕಿಯನ್ನ ತಗೊಳಕ್ ಹೋಗ್ದೇನೆ ಬರೀ ಕಿಟ್ ಮಾತ್ರ ಬೇಕು ಅಂದ್ರೆ ಖಂಡಿತ ಸಿಗಲ್ಲ. ಇಲ್ಲಿ ನೀವು ಕಿಟ್ ಅನ್ನು ತಗೊಂತ ಇರ್ಬೇಕು. ಜೊತೆಗೆ ಸೊ ಪ್ರತಿ ತಿಂಗಳು ಅಕ್ಕಿಯನ್ನ ರೇಷನ್ ಏನ್ ಕೊಡ್ತಾರೆ ಸರ್ಕಾರದಿಂದ ಅದು ಕೂಡ ತಗೊಂಡ್ರೆ ಮಾತ್ರ ಈ ಕಿಟ್ ಸಿಗತ್ತೆ. ಒಬ್ರಿಗೆ 5 ಕೆಜಿ ತರ, 4 ಜನ ಇದ್ರೆ 20 ಕೆಜಿ, 3 ಜನ ಇದ್ರೆ ನಿಮ್ಗೆ 15 ಕೆಜಿ, ಇಬ್ರೇ ಇದ್ರೆ 10 ಕೆಜಿ ತರ ಅಕ್ಕಿ ಸಿಗತ್ತೆ. ಇದು ಅನ್ನಭಾಗ್ಯ ಯೋಜನೆಯ ಬಗ್ಗೆ ಕ್ಲಾರಿಟಿ. ಇದು ನಿಮ್ಗೆ ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕೆಂದ್ರೆ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದೆ, ನಮ್ದು ಅಂತ್ಯೋದಯ ಕಾರ್ಡು ಸಿಗತ್ತಾ, ನಮ್ದು ಕೋಲಾರ ಡಿಸ್ಟಿಕ್ ಸಿಗತ್ತಾ, ರಾಯಚೂರು, ಬಿಜಾಪುರ, ತುಂಬಾ ನಿಮ್ಗೆ ಗೊಂದಲಗಳು ಖಂಡಿತ ಇರುತ್ತೆ. ಯಾರೂ ಕೂಡ ಗೊಂದಲವನ್ನ ಮಾಡ್ಕೋಬೇಡಿ, ಖಂಡಿತ ನಿಮ್ಗೆ ಸಿಗತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ಕೇಳಿದಾರೆ, ಮನೆಯಲ್ಲೇ ಕುತ್ಕೊಂಡು ಕೆಲಸವನ್ನ ಮಾಡಬೇಕು, ವರ್ಕ್ ಫ್ರಮ್ ಹೋಮ್ ಜಾಬ್ ಇದ್ರೆ ಹೇಳಿ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಖಂಡಿತ ತಿಳಿಸ್ಕೊಡ್ತೀನಿ. ಯಾಕೆ ಅಂದ್ರೆ ತುಂಬಾ ಜನ ಮಹಿಳೆಯರು ಈಗ ಮದ್ವೆ ಆಗತ್ತೆ, ಮಕ್ಕಳಾದ್ಮೇಲೆ ಸೊ ಮನೆಯಲ್ಲೇ ಇದ್ಬಿಡ್ತಾರೆ. ಯಾಕಂದ್ರೆ ಮಗು ಚಿಕ್ಕದಾಗಿರೋದ್ರಿಂದ ಕೆಲ್ಸಕ್ಕೆ ಕೂಡ ಹೋಗಕ್ಕಾಗ್ತಿರಲ್ಲ, ಯಾಕಂದ್ರೆ ಪಾಪುನ ಬಿಟ್ಟು ಹೋಗ್ಲಿಕ್ಕೆ ಕಷ್ಟ ಆಗತ್ತೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಏನಾದ್ರು ಒಂದು ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಬಟ್ ಬಂಡವಾಳ ಜಾಸ್ತಿ ಇರಲ್ಲ. ಸೊ ಯಾವುದೇ ರೀತಿಯಾಗಿ ಬಂಡವಾಳವನ್ನ ಹಾಕ್ಲಿಕ್ಕೂ ಕೂಡ ಇಷ್ಟ ಇರಲ್ಲ. ಅದ್ರ ಜೊತೆಗೆ ಬೇರೆ ಕಡೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅಂದ್ರೆ ಈಗ ಕೆಲವ್ರು ಹೇಳ್ತಾರೆ ನಾವು ಜಾಬ್ ಕೊಡ್ಸ್ತೀವಿ, ನಮ್ಗೊಂದು 10,000 ಕೊಡಿ, ಮಧ್ಯವರ್ತಿಗಳು ಕೇಳ್ತಾರೆ. ಈ ತರ ಕೊಟ್ಟು ಮಾಡ್ಲಿಕ್ಕೂ ಕೂಡ ಇಂಟ್ರೆಸ್ಟ್ ಇರಲ್ಲ. ಯಾಕಂದ್ರೆ ಯಾರನ್ನು ಆ ತರ ನಂಬಿ ಬಿಟ್ಟು ನಾವು ಜಾಬ್ ಮಾಡಕ್ಕೆ ಆಗಲ್ಲಲ್ವಾ. ಆ ಒಂದು ಕಾರಣಕ್ಕೋಸ್ಕರ ಯಾರು ಕೂಡ ಅದನ್ನ ಟ್ರಸ್ಟ್ ಕೂಡ ಮಾಡಲ್ಲ. ಆದ್ರೆ ನಾವು ಮನೇಲೇ ಕುತ್ಕೊಂಡು ಹಣವನ್ನ ಹೇಗ್ ಸಂಪಾದನೆ ಮಾಡೋದು, ಮಹಿಳೆಯರಾಗ್ಲಿ ಅಥವಾ ಕಾಲೇಜಿಗೆ ಹೋಗಿ ಬಂದವರಾಗ್ಲಿ ಅಥವಾ ಬೇರೆ ಬೇರೆ ಪುರುಷರು ಕೂಡ ಮಾಡ್ಬೋದು. ಹೇಗ್ ಮಾಡೋದು ಅಂತ ನೀವು ನೋಡಿದ್ರೆ ಮನೆಯಲ್ಲೇ ವಾರಕ್ಕೆ 10,000 ದುಡಿಬೋದು ಸ್ನೇಹಿತರೆ ನೀವು. ಸೊ ಮೊದಲನೇದಾಗಿ ನಾನು ನಿಮ್ಗೆ ಇಲ್ಲಿ ಮೀಶೋ ಬಗ್ಗೆ ಹೇಳ್ಬಿಡ್ತೀನಿ. ಸೊ ಸ್ನೇಹಿತರೆ, ನೀವು ಮೀಶೋದಲ್ಲೂ ಕೂಡ ವರ್ಕ್ ಫ್ರಮ್ ಹೋಮ್ ಜಾಬ್ ಅನ್ನ ಮಾಡ್ಬೋದು. ವಾರದಲ್ಲಿ 10,000 ದುಡಿಬೋದು. ಈಗ ನೀವು ನೋಡ್ತಾ ಇರ್ಬೋದು ಮೀಶೋದಲ್ಲಿ ತುಂಬಾನೇ ಆಪ್ಷನ್ಗಳಿದೆ. ಟೈಲರಿಂಗ್ ಕೂಡ ಮಾಡ್ಬೋದು ನೀವು. ಮೀಶೋದಲ್ಲಿ ಬರುವಂತಹ ಬಟ್ಟೆಗಳೇನಿರುತ್ತೆ ಸ್ಟಿಚಿಂಗ್, ಆ ಸ್ಟಿಚಿಂಗ್ ಅನ್ನು ಕೂಡ ನೀವು ಮಾಡಿಕೊಟ್ರೆ ಈ ರೀತಿಯಾಗೂ ನೀವು ಹಣವನ್ನ ಸಂಪಾದನೆ ಮಾಡ್ಬೋದು. ಎಷ್ಟೋ ಜನ ಸ್ಟಿಚಿಂಗ್ ಕಲ್ತಿರ್ತೀರಾ, ಬಟ್ ನಿಮ್ಮ ಊರಲ್ಲಿ ಸರಿಯಾಗಿ ಯಾವುದೇ ರೀತಿಯಾಗಿ ಬ್ಲೌಸ್ ಸ್ಟಿಚ್ ಮಾಡೋಕ್ಕಾಗ್ಲಿ, ಡ್ರೆಸ್ ಸ್ಟಿಚ್ ಮಾಡೋಕ್ಕಾಗ್ಲಿ ಕೊಡ್ತಾ ಇರಲ್ಲ. ಬಟ್ ಕೊಟ್ರು ನೀವು ಕೇಳುವಂತ ಪ್ರೈಸ್ಗೆ ಅವರು ಯಾವ ರೀತಿ ಕೊಡಕ ರೆಡಿ ಇರಲ್ಲ. ಹಾಗೆ ಅಷ್ಟು ಕೇಳಿದ್ರೆ ನಿಮ್ಗೆ ನೆಕ್ಸ್ಟ್ ಯಾರು ಕೂಡ ಹೊಲಿಗೆ ಹೊಲಿಯೋಕ್ಕೂ ನಿಮ್ಮ ಹತ್ರ ಕೊಡೋದಿಲ್ಲ.
ಈ ರೀತಿ ಇದ್ದಾಗ ನೀವು ಸ್ಟಿಚಿಂಗ್ ಅನ್ನ ಮಾಡ್ಬೋದು. ಮೀಶೋ ಕಂಪ್ನಿ ಏನಿರುತ್ತೆ, ಇದು ಬ್ರ್ಯಾಂಡೆಡ್ ಕಂಪ್ನಿ. ಸೊ ನಿಮ್ಮೆಲ್ಲರಿಗೂ ಗೊತ್ತು, ಬ್ರ್ಯಾಂಡೆಡ್ ಅಂದ್ರೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಗತ್ತೆ, ಚೆನ್ನಾಗಿರುತ್ತೆ ಬಟ್ಟೆ, ಕಡಿಮೆ ರೇಟಲ್ಲಿ ಸಿಗುವಂತದ್ದು ಅಂದ್ರೆ ಈಗ ಸದ್ಯದಲ್ಲಿ ಮೀಶೋ ಒಂದು ಟ್ರೆಂಡಿಂಗ್ ಅಲ್ಲಿ ಇದೆ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಪ್ರತಿಯೊಬ್ರು ಕೂಡ ಮೀಶೋದಲ್ಲೇ ಬುಕ್ ಮಾಡಿ ಡ್ರೆಸ್ಗಳಾಗ್ಲಿ, ಹಾಗೆ ಮನೆಗೆ ಸಿಗುವಂತ ಇಂಟೀರಿಯರ್ ಡಿಸೈನ್ಗಳಾಗ್ಲಿ, ಅಥವಾ ಹೋಮ್ ಡೆಕೋರೇಷನ್ ಆಗಲಿ, ಹಾಗೆ ಪಾತ್ರೆ ಸ್ಟ್ಯಾಂಡ್ ಆಗಲಿ, ಪ್ರತಿಯೊಂದನ್ನು ಕೂಡ ಚಪ್ಪಲಿ ಸ್ಟ್ಯಾಂಡ್ ಇಂದ ಹಿಡಿದು ಇಂಟಿಂಚು ಆಗಿ ಮೀಶೋದಲ್ಲಿ ಸಿಗ್ತಾ ಇದೆ. ಸೊ ಈ ರೀತಿಯಾಗಿ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ನೀವು ಮೀಶೋದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಬಟ್ಟೆಗಳನ್ನ ಸ್ಟಿಚಿಂಗ್ ಮಾಡಿ ಕೊಟ್ರೆ ಸೊ ನೀವು ಈ ರೀತಿಯಾಗಿ ಕೂಡ ಜಾಬ್ ಅನ್ನ ಮಾಡ್ಬೋದು. ಹೇಗೆ ನೀವು ಅವರಿಗೆ ಕೊಡಬೇಕು ಅಂತ ನೀವು ಕೇಳೋದಾದ್ರೆ, ಸೊ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಖಂಡಿತ ತಿಳಿಸ್ಕೊಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಥವಾ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ. ಸೊ ನೀವು ಹೋಗಿ ಆ ವಿಡಿಯೋನ ಚೆಕ್ ಮಾಡಿ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋದು ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ನಿಮ್ಗೆ ಏನಾದ್ರು ಸ್ಟಿಚಿಂಗ್ ಬಂದಿದ್ರೆ, ಅಥವಾ ನೀವು ಈಗ ನಿಮ್ಮ ಫ್ರೆಂಡಿಗೆ ಮೀಶೋದಲ್ಲಿರುವಂತ ಒಂದು ಡ್ರೆಸ್ ಅನ್ನ ನೋಡಿರ್ತೀರಾ, ಆ ಡ್ರೆಸ್ಸಿಗೆ 400 ರೂಪಾಯಿ ಬೆಲೆ ಆಗಿರುತ್ತೆ. ಸೊ ಆ ಡ್ರೆಸ್ ನೀವು ತಗೊಂಡಿರ್ತೀರಾ, ನಿಮ್ಗೆ ಇಷ್ಟ ಆಗಿರುತ್ತೆ, ನಿಮ್ಮ ಫ್ರೆಂಡ್ಸ್ ಕೇಳಿರ್ಬೋದು ಅಥವಾ ನಿಮ್ಮ ಊರಲ್ಲಿರೋರು ಕೇಳಿರ್ಬೋದು. ಸೊ ಈ ಡ್ರೆಸ್ ತುಂಬಾ ಚೆನ್ನಾಗಿದೆ, ನನಗೊಂದು ತರಿಸ್ಕೊಡು ಅಂತ ಕೇಳ್ಬೋದು. ಬಟ್ ನೀವು ಮೀಶೋದಿಂದನೇ ಆ ಡ್ರೆಸ್ ಅನ್ನ ನಿಮ್ಮ ಯಾರು ನಿಮ್ ಫ್ರೆಂಡ್ ಕೇಳಿರ್ತಾರಲ್ಲ ಆ ಅಡ್ರೆಸ್ಗೆ ಕೊರಿಯರ್ ಮುಖಾಂತರ ಮಾಡ್ಬೋದು. ಹೇಗೆ ಕೊರಿಯರ್ ಮಾಡ್ತೀರಾ ಅಂತ ಕೇಳಿದ್ರೆ, ಆ ಡ್ರೆಸ್ಸಿನ ಬೆಲೆ ನೀವು ಅಲ್ಲಿ 400 ಇದ್ರೆ ಇಲ್ಲಿ 700 ರೂಪಾಯಿ ತರ ಮೆನ್ಷನ್ ಮಾಡಿಬಿಟ್ಟು 700, 800 ಅದು ನಿಮಗೆ ಇಂಟ್ರೆಸ್ಟ್ ಇರುವಂತ ರೇಟು. ಸೊ 8 ಮೆನ್ಷನ್ ಮಾಡಿ ಆ ಅಡ್ರೆಸ್ಸಿಗೆ ನೀವು ಕೊಟ್ರೆ ಅಲ್ಲಿ ಅಡ್ರೆಸ್ ಅಲ್ಲಿ 400 ರೂಪಾಯಿ ಅವರಿಗೆ ಡೆಪಾಸಿಟ್ ಆಗುತ್ತೆ. ಸೊ 300 ರೂಪಾಯಿ ಉಳಿದಿರುವಂತ ನೀವು ಅಮೌಂಟ್ ಏನಿರುತ್ತೆ ಅದು ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಈ ರೀತಿಯಾಗಿ ಕೂಡ ನೀವು ಬಿಸ್ನೆಸ್ ಅನ್ನ ಮಾಡ್ಬೋದು ಸ್ನೇಹಿತರೆ. ಇದೊಂದು ಒಳ್ಳೆಯ ಐಡಿಯಾ. ಈ ರೀತಿಯಾಗಿ ಬಿಸ್ನೆಸ್ ಮಾಡಿ, ತುಂಬಾ ಜನ ಬಿಸ್ನೆಸ್ ಮಾಡಬೇಕು, ಯಾವುದೇ ರೀತಿಯಾಗಿ ಕಡಿಮೆ ಬಂಡವಾಳ ಇಲ್ಲದೇನೆ ಬಿಸ್ನೆಸ್ ಮಾಡಬೇಕು ಅಂದ್ರೆ ಡೆಫಿನೆಟ್ಲಿ ಆಗಿ ಈ ರೀತಿ ಮಾಡಿ. ಸೊ ಇನ್ನೇನು ನಾಳೆಯಿಂದ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಹೆಣ್ಮಕ್ಳು ಎಲ್ಲರೂ ಕೂಡ ಬ್ಯುಸಿಯಾಗಿರ್ತೀರಾ, ತವ್ರ ಮನೆ ಹೋಗ್ತಾ ಇರ್ತೀರಾ, ಹಾಗೆ ಎಷ್ಟೋ ಜನ ಮನೆಯಲ್ಲೇ ಗಣೇಶ ಕೂರಿಸ್ತಾ ಇರ್ತೀರಾ, ಹಾಗೆ ಕೆಲವರು ಗೌರಿಯನ್ನು ಕೂಡ ಕೂರಿಸ್ತಾ ಇರ್ತೀರಾ. ಸೊ ತುಂಬಾ ಜನ ಗಣೇಶ ಗೌರಿ ಹಬ್ಬವನ್ನ ತುಂಬಾ ವಿಜೃಂಭಣೆಯಿಂದನೇ ಆಚರಿಸ್ತಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ತುಂಬಾನೇ ವಿಶೇಷವಾದ ಹಬ್ಬ, ಹಾಗೆ ಗಂಡ್ ಮಕ್ಳಿಗೆ ಗಣಪತಿ ಹಬ್ಬ ಅಂದ್ರೆ ಇನ್ನೂ ಕೂಡ ವಿಶೇಷ ಹಬ್ಬ. ಯಾಕಂದ್ರೆ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡ್ಬೋದು, ಟಪಂಗುಚ್ಚಿ, ಹಾಗೆ ಎಲ್ಲ ಕಡೆಯಲ್ಲೂ ನೀವು ನೋಡ್ಬೋದು, ಎಲ್ಲ ಊರಲ್ಲೂ ಕೂಡ ಒಂದೊಂದು ರೋಡಲ್ಲೂ ಕೂಡ ಗಣಪತಿಯನ್ನ ಕೂರಿಸ್ತಾರೆ. ಈ ಸರಿ ಅಂತೂ ಗಣೇಶ ಹಬ್ಬ ತುಂಬಾ ವಿಶೇಷವಾಗಿದೆ ಅಂತಾನೆ ಹೇಳ್ಬೋದು. ಇನ್ನೂ ಕೂಡ ಸರ್ಕಾರದಿಂದ ಯಾವುದೇ ರೀತಿಯಾಗಿ ರೂಲ್ಸ್ ಬರ್ದೇ ಇರೋದಕ್ಕಿಂತ ಲಾಸ್ಟ್ ಟೈಮ್ ಎಲ್ಲ ಕೊರೋನಾ ಇತ್ತು, ಜಾಸ್ತಿ ಜನ ಸೇರಬಾರ್ದು, ಹಾಗೆ ಇಷ್ಟೇ ಜನ ಲಿಮಿಟ್ ಇತ್ತು, ಜೊತೆಗೆ ಗಣೇಶನ ಎಲ್ಲಂದ್ರಲ್ಲಿ ಕೂರಿಸಬಾರ್ದು ಅಂತ ಇತ್ತು. ಬಟ್ ಈ ಸರಿ ಎಲ್ಲೇ ನೀವು ನೋಡಿ ಜಾಸ್ತಿ ಜನ ಗಣೇಶ ಹಬ್ಬದ ಪೋಸ್ಟರ್ಗಳನ್ನ ಅಂಟಿಸಿರ್ತಾರೆ. ಹಾಗೆ ಎಲ್ಲರೂ ಕೂಡ ಹುಷಾರಿಂದಾಗಿ ನಾವು ಗಣೇಶ ಹಬ್ಬವನ್ನ ಆಚರಿಸಬೇಕಾಗತ್ತೆ. ಯಾಕಂದ್ರೆ ಪಟಾಕಿಯನ್ನ ಹೊಡಿಬೇಕಾದ್ರೆ ಮಕ್ಕಳನ್ನ ಸ್ವಲ್ಪ ದೂರವಾಗಿ ಇಟ್ಕೋಬೇಕು. ಆದ್ರೂ ಈ ಹಬ್ಬದಲ್ಲಿ ಸ್ವಲ್ಪ ಕಡಿಮೆನೆ ಪಟಾಕಿ ಹೊಡೆಯೋದು, ಆದ್ರೂ ಕೂಡ ನಮ್ಮ ಹುಷಾರಲ್ಲಿ ನಾವು ಇರ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಇವತ್ತು ಗಣೇಶ ಹಬ್ಬ ಇರೋದ್ರಿಂದ ಇನ್ನೇನು ನಿಮ್ಗೆ ಏನಾದ್ರು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಈ ಕೆಳಗಡೆ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅಥವಾ ನಿಮ್ಗೆ ಏನಾದ್ರು ಈ ಜ್ಯುವೆಲರಿಗಳನ್ನ ಸೇಲ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಈ ಜ್ಯುವೆಲರಿಗೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೆ ಶೇರ್ ಮಾಡ್ಬೋದು, ಯಾಕಂದ್ರೆ ನಿಮಗೂ ಕೂಡ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದ್ರೆ. ಸೊ ನಾನು ಈಗ ಜ್ಯುವೆಲರಿಗಳನ್ನ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಇದೆಲ್ಲವೂ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು. ಸೊ ನೋಡ್ಬೋದು, ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 400 ರುಪೀಸ್ ಆಗುತ್ತೆ. ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಸೊ ನೋಡ್ಬೋದು, ಇಯರಿಂಗ್ಸ್ ಕೂಡ ಲಕ್ಷ್ಮಿಯ ಪೆಂಡೆಂಟಿನ ಇಯರಿಂಗ್ಸ್ ಇದೆ. ಸೊ ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಬ್ಲಾಕ್ ಇದೆ, ಗ್ರೀನ್ ಇದೆ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಕೂಡ ಸಿಗುತ್ತೆ. ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ ಅಂತಾನೆ ಹೇಳ್ಬೋದು. ಇದು ಜೋಮಾಲ ಗುಂಡಿನ ಹಾರ ಅಂತೀವಲ್ಲ, ಅದೇ ರೀತಿಯಲ್ಲೇ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಸೊ ಇದರಲ್ಲಿ ನಿಮಗೆ ಕಲರ್ ಆಪ್ಷನ್ ಕೂಡ ಇದೆ, ಕಿವಿಯ ಓಲೆ ಕೂಡ ಬರುತ್ತೆ ನೋಡ್ಬೋದು. ಸ್ಯಾರಿಗಳ ಜೊತೆಗಂತೂ ಎಕ್ಸ್ಪೆಷಲಿ ತುಂಬಾ ಲುಕ್ ಅನ್ನ ಕೊಡುತ್ತೆ. 400 ರುಪೀಸ್ ಆಗುತ್ತೆ, ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಕೆಳಗಡೆ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಸೊ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ಸೊ ಇಲ್ಲಿ ಏನಂದ್ರೆ, ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ ನಂತರ ನೀವು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ತುಂಬಾ ಜನ ಈ ನಂಬರ್ಗೆ ಕಾಲ್ ಮಾಡಿ ಸುಮ್ಮನೆ ಕಾಲ್ ಮಾಡ್ತಾ ಇದ್ದೀರಾ, ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಂತೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ನಿಮ್ಗೆ ಇಂಟ್ರೆಸ್ಟ್ ಇದೆ ಜ್ಯುವೆಲರಿಗಳು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನೀವು ಕೂಡ ಈ ಜ್ಯುವೆಲರಿಗಳನ್ನ ರಿಟರ್ನ್ ಸೇಲ್ ಕೂಡ ಮಾಡ್ಬೋದು. ಇದು 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ, ತುಂಬಾ ಚೆನ್ನಾಗಿದೆ. ಕಲರ್ ಕೂಡ ಯಾವುದು ಹೋಗೋದಿಲ್ಲ, ತುಂಬಾ ಶೈನಿಂಗ್ ಆಗಿದೆ. ಸೊ ಇನ್ನೇನು ನಿಮಗೆ ಹಬ್ಬ ಬಂತಾ ಇರೋದ್ರಿಂದ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಖಂಡಿತ ನೀವು ಶೇರ್ ಮಾಡಿ. ವಿತಿನ್ ಕರ್ನಾಟಕದಲ್ಲಿ ಇದ್ರೆ ನಿಮಗೆ 2 ಡೇಸ್ ಅಲ್ಲಿ ಡೆಲಿವರಿ ಆಗುತ್ತೆ. ಬ್ಯಾಂಗ್ಳೂರಲ್ಲಿ ಇದ್ರೆ 1 ಡೇ ಅಲ್ಲಿ ಡೆಲಿವರಿ ಆಗುತ್ತೆ. ಸೊ ನಿಮ್ಗೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಸೊ ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ಆಗಿ ಕೆಳಗಡೆ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಸೊ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತದ್ದು ಚಿನ್ನದ ರೀತಿಯಲ್ಲೇ ಇರುವಂತಹ ನೆಕ್ಲೆಸ್. ಈ ನೆಕ್ಲೆಸ್ ಅನ್ನ ನೀವು ನೋಡಬಹುದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 650 ರುಪೀಸ್ ಆಗುತ್ತೆ, 650 ರೂಪಾಯಿ. ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾನೇ ಗ್ರ್ಯಾಂಡ್ ಆಗಿ ಕೂಡ ಕಾಣುತ್ತೆ. ಸೇಮ್ ಚಿನ್ನದ ರೀತಿಯಲ್ಲೇ ಇದೆ ಸ್ನೇಹಿತರೆ. ಸೊ ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ಸ್ಕ್ರೀನ್ ಶಾಟ್ ಕಳಿಸಿ ನಿಮ್ಗೆ ಕೆಳಗಡೆ ಕಾಣ್ತಾ ಇರುವ ನಂಬರ್ಗೆ. ಸೊ ಖಂಡಿತವಾಗ್ಲೂ ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಫ್ರೀ ಡೆಲಿವರಿ ಇರುತ್ತೆ. ಯಾವುದೇ ರೀತಿ ಶಿಪ್ಪಿಂಗ್ ಇರೋದಿಲ್ಲ, ಏನು ಕೂಡ ಇರೋದಿಲ್ಲ. ಡೆಫಿನೆಟ್ಲಿ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತದ್ದು ಚೋಕರ್. ಚೋಕರ್ನ ನೀವು ಗಮನಿಸಬಹುದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಸ್ನೇಹಿತರೆ. ಸೊ ಚೋಕರ್ ಅಂತೂ ತುಂಬಾನೇ ಸಖತ್ತಾಗಿದೆ, ಹಾಗೆ ತುಂಬಾ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 350 ರುಪೀಸ್ ಅಷ್ಟೇನೆ. ತುಂಬಾ ಚೆನ್ನಾಗಿದೆ. ನೀವು ಹೊರಗಡೆಯಲ್ಲೇ ವಿಚಾರಿಸಬಹುದು. ಒಂದೊಂದು ಚೋಕರ್ಗಳ ಬೆಲೆಗಳು ಕೂಡ ಈಗ 500 600 ರುಪೀಸ್ ಅಲ್ಲಿ ಇದೆ. ಸೊ ಇದು ಗಣೇಶ ಫೆಸ್ಟಿವಲ್ ಆಫರ್ ತರ ನಿಮಗೆ 350 ರುಪೀಸ್ ಆಗತ್ತೆ. ವಿತ್ ನಿಮ್ಗೆ ಯಾವುದೇ ರೀತಿಯಾಗಿ ಡೆಲಿವರಿ ಚಾರ್ಜ್ ಇರೋದಿಲ್ಲ. ಸೊ ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಹಾಗೆ ಪರ್ಚೇಸ್ ಮಾಡೋರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಸುಮ್ಮನೆ ಕಾಲ್ ಮಾಡಿಬಿಟ್ಟು ಅವರಿಗೆ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಇಂಟ್ರೆಸ್ಟ್ ಇದ್ದವರು ಕಾಲ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತದ್ದು 2 ಬ್ಯಾಂಗಲ್ ಸೆಟ್. ಇದು ಸೇಮ್ ಚಿನ್ನದ ರೀತಿಯಲ್ಲಿದೆ ಸ್ನೇಹಿತರೆ. ಇದರಲ್ಲಿ ಎಲ್ಲಾ ಸೈಜ್ ಕೂಡ ಅವೈಲೇಬಲ್ ಇದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 400 ರುಪೀಸ್. ನೋಡಿ ಎಷ್ಟು ಚೆನ್ನಾಗಿದೆ, ಸೇಮ್ ಚಿನ್ನದ ರೀತಿಯಲ್ಲೇ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಲುಕ್ ಆಗಿ ಕೂಡ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿದೆ. ಸೊ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತದ್ದು ಬ್ಯಾಂಗಲ್ಸ್ ನೋಡ್ಬೋದು, ಚಿನ್ನದ ರೀತಿಯಲ್ಲಿರುವಂತಹ ಬ್ಯಾಂಗಲ್ಸ್. ಈ ಬ್ಯಾಂಗಲ್ಸ್ ನ ಪೂರ್ತಿ ಸೆಟ್ ನಿಮ್ಗೆ 4 ಬಂದ್ಬಿಟ್ಟು ನಿಮ್ಗೆ 450 ರುಪೀಸ್ ಆಗತ್ತೆ. ಸೊ ನೋಡಿ, ನೀವು ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಕಡಿಮೆ ಬೆಲೆಯಲ್ಲಿದೆ ಅಂತಾನೆ ಹೇಳ್ಬೋದು. ಹಾಗೆ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣ್ತಾ ಇದೆ. ಸೊ ನಿಮ್ಗೆ ಪರ್ಸನಲ್ ಆಗಿ ಏನಾದ್ರು ಫೋಟೋ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ಅಂದ್ರೆ ಕೆಳಗಡೆ ಕಾಣ್ತಿರುವಂತ ವಾಟ್ಸ್ಆಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅವರು ಫೋಟೋವನ್ನು ಕೂಡ ಕಳಿಸ್ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಬ್ಯಾಂಗಲ್ಸ್. ಇದು ಕೂಡ ನಿಮ್ಗೆ 450 ರುಪೀಸ್ ಆಗುತ್ತೆ. ನೋಡ್ಬೋದು, ಇದರ ಮೇಲ್ಗಡೆ ಲಕ್ಷ್ಮಿಯ ಪೆಂಡೆಂಟ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಬ್ರೈಟ್ ಆಗಿದೆ, ಹಾಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಲಕ್ಷ್ಮಿಯ ಮುಖವಾಡ ಇದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 450 ರುಪೀಸ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಕೆಳಗಡೆ ಕಾಣ್ತಾ ಇರುವಂತಹ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಸೊ ನಿಮ್ಗೆ ಇಷ್ಟವಾದಂತಹ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಾನು ನೆಕ್ಸ್ಟ್ ನಿಮ್ಗೆ ತೋರಿಸ್ತಾ ಇರುವಂತದ್ದು, ಸೊ ನೋಡ್ಬೋದು, ಈ ಜ್ಯುವೆಲರಿಯ ಸೆಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದು ನೋಡಿ, ತೋರಿಸ್ತೀನಿ. ಇದು ವಿತ್ ನೆಕ್ಲೆಸ್, ಹಾಗೇನೆ ಇಯರಿಂಗ್ಸ್ ಕೂಡ ಬರುತ್ತೆ ಇದರಲ್ಲೂ ಕೂಡ ನೋಡಿ. ಸೊ ಇದನ್ನ ಒಂದ್ಸರಿ ವೇರ್ ಸ್ಯಾರಿಗಳ ಜೊತೆಗಂತೂ ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಪ್ರತಿ ಒಂದು ಜ್ಯುವೆಲರಿಗಳು ಕೂಡ ನೋಡಿ, ತೋರಿಸ್ತೀನಿ. ಸೊ ನೋಡಿ ಈ ಜ್ಯುವೆಲರಿ. ಸೊ ಇದನ್ನ ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು ಅಥವಾ ನೀವು ಕೂಡ ವೇರ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ. ಸೊ ಇದರಲ್ಲಿ ನಿಮಗೆ ಗ್ರೀನ್ ಮತ್ತೆ ಈ ಕಲರ್ ಕಾಂಬಿನೇಷನ್ ಬಂದಿದೆ ಅಂತಾನೆ ಹೇಳ್ಬೋದು. ಇದು ನೆಕ್ಲೆಸ್ ತರ. ಸೊ ನೋಡಿ, ತುಂಬಾ ಚೆನ್ನಾಗಿದೆ, ಸೇಮ್ ಚಿನ್ನದ ರೀತಿಯಲ್ಲೇ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಲುಕ್ ಅನ್ನ ಕೊಡ್ತಾ ಇದೆ ಅಂತ. ಸೊ ತುಂಬಾ ಗ್ರ್ಯಾಂಡ್ ಆಗಿದೆ. ಹಾಗೆ ಇಯರಿಂಗ್ಸ್ ಕೂಡ ಇದಕ್ಕೆ ಬಂದಿದೆ ಜೊತೆಯಾಗಿ ನೋಡಿ, ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಬ್ರೈಟ್ ಆಗಿದೆ ಸ್ನೇಹಿತರೆ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ಕೂಡ ನಿಮ್ಗೆ 400 ರುಪೀಸ್ ಆಗುತ್ತೆ ವಿತ್ ಡೆಲಿವರಿ ಚಾರ್ಜ್ ಕೂಡ ಸೇರ್ಬಿಟ್ಟು. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ. ಇದರಲ್ಲಿ ನಿಮ್ಗೆ ಗ್ರೀನ್ ಕಲರ್ ಕೂಡ ಅವೈಲೇಬಲ್ ಇದೆ, ನೋಡ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ತಪ್ಪದೆ ಕರೆ ಮಾಡಿ ಸ್ನೇಹಿತರೆ. ಅಷ್ಟು ಬ್ರೈಟ್ ಆಗಿದೆ, ಹಾಗೆ ಲುಕ್ಕು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಇಂಟ್ರೆಸ್ಟ್ ಇರೋರು ತಪ್ಪದೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತದ್ದು ಕಾಸಿನ ನೆಕ್ಲೆಸ್ ನೋಡಿ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 480 ರುಪೀಸ್ ಆಗತ್ತೆ. ಸೊ ನೋಡಿ, ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ, ಕಾಸಿನ ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಬ್ರೈಟ್ ಆಗಿದೆ. ಸೊ ಇಂಟ್ರೆಸ್ಟ್ ಇರೋರು ದಯವಿಟ್ಟು ಈ ಕಾಂಟ್ಯಾಕ್ಟ್ ನಂಬರ್ ಮೇಲೆ ಕಾಲ್ ಮಾಡಿ. ಹಾಗೇನೆ ಯಾವುದೇ ರೀತಿಯಾಗಿ ಕಲರ್ ಹೋಗೋದಾಗ್ಲಿ, ಕಲರ್ ಶೇಡಿಂಗ್ ಆಗಲಿ ಏನು ಕೂಡ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಈಗಲೂ ಕೂಡ ತುಂಬಾ ಕಾಲದಿಂದ ಟ್ರೆಂಡಿಂಗ್ ಅಲ್ಲಿರುವಂತಹ ಜ್ಯುವೆಲರಿ ಅಂದ್ರೆ ಟೀಕಾ ಚೈನ್.
ಈ ಟೀಕಾ ಚೈನನ್ನು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 700 ರುಪೀಸ್ ಆಗುತ್ತೆ. ಸೊ ದಯವಿಟ್ಟು ನಿಮಗೆ ಇಂಟ್ರೆಸ್ಟ್ ಇರೋರು ಈ ನಂಬರ್ಗೆ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮಗೆ ಬೇರೆ ಬೇರೆ ಜ್ಯುವೆಲರಿ ಕಲೆಕ್ಷನ್ಗಳು ಕೂಡ ಇವರ ಹತ್ರ ಅವೈಲೇಬಲ್ ಇದೆ. ಸೊ ನಿಮಗೆ ಇಷ್ಟವಾದ ಜ್ಯುವೆಲರಿ ಕಲೆಕ್ಷನ್ಗಳನ್ನು ಆರ್ಡರ್ ಮಾಡಿ, ಹಿಂದೆ ಬುಕ್ ಮಾಡಿ. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಗುಂಡಿನ ಮಣಿಹಾರ. ಇದಂತೂ ಈಗಲೂ ಕೂಡ ಟ್ರೆಂಡಲ್ಲಿರುವಂತಹ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಸೊ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಸ್ಯಾರಿಗಳ ಜೊತೆಗಂತೂ ವೇರ್ ಮಾಡೋದ್ರಂತೂ ಸೂಪರ್ ಕಾಣುತ್ತೆ ಅಂತ ಹೇಳ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 400 ರುಪೀಸ್ ಆಗುತ್ತೆ. ಸೊ ಇದರಲ್ಲಿ ಕಲರ್ ಕೂಡ ಅವೈಲೇಬಲ್ ಇದೆ. ಸೊ ಇದು ಮರೂನ್ ಕಲರ್, ನೆಕ್ಸ್ಟ್ ಬ್ಲಾಕ್ ಅಲ್ಲೂ ಕೂಡ ಸಿಗುತ್ತೆ, ಗ್ರೀನ್ ಅಲ್ಲೂ ಕೂಡ ಸಿಗುತ್ತೆ. ಬಟ್ ಈ ಕಲರ್ ತುಂಬಾ ಹೈಲೈಟ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಕಲೆಕ್ಷನ್ ಜ್ಯುವೆಲರಿಗಳು ಇನ್ನೂ ಕೂಡ ಇದೆ. ಸೊ ನಿಮ್ಗೆ ಏನಾದ್ರು ಇಷ್ಟ ಇದ್ರೆ ದಯವಿಟ್ಟು ಪರ್ಚೇಸ್ ಮಾಡಿ, ಅಥವಾ ಈ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ನೀವು ಕೂಡ ಬೇರೆಯವರಿಗೆ ಸೊ ಸೇಲ್ ಕೂಡ ಮಾಡ್ಬೋದು. ಸೊ ದಯವಿಟ್ಟು ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ ಅಂತ ಹೇಳ್ತಾ ಜ್ಯುವೆಲರಿಗಳನ್ನ ಹಿಂದೆ ಬುಕ್ ಮಾಡ್ಕೊಳ್ಳಿ, ಹಿಂದೆ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಒಂದು ಚಿಕ್ಕದಾಗಿರುವಂತಹ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ನೀವು ಕೂಡ ಹೊಸದಾಗಿ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿ. ಸೊ ಇದರಲ್ಲಿ ಮಾಂಗಲ್ಯ ಚೈನ್ಗಳು ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಮಾಂಗಲ್ಯ ಚೈನ್ಗಳನ್ನ ಫೋಟೋವನ್ನ ಕೂಡ ಕಳಿಸ್ಕೊಡ್ತೀನಿ. ದಯವಿಟ್ಟು ನೀವು ಒಮ್ಮೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಜ್ಯುವೆಲರಿಗಳನ್ನ ಬುಕ್ ಮಾಡಿ. ಸೊ ಯಾರಿಗಾದ್ರೂ ನೀವು ನೋಡ್ತಾ ಇರ್ಬೋದು, ಗೌರಿ ಪೂಜೆಯನ್ನ ಮಾಡ್ತೀನಿ ಅನ್ನೋರು, ಸೊ ಲಕ್ಷ್ಮಿಯ ಮುಖವಾಡ ಬೇಕು ಅಂತ ಇದ್ರೆ ಡೆಫಿನೆಟ್ಲಿ ಆಗಿ ಆರ್ಡರ್ ಮಾಡ್ಬೋದು. ನೋಡಿ ತುಂಬಾ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 500 ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಆರ್ಡರ್ ಮಾಡಿ ಬುಕ್ ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿ ತುಂಬಾ ಕ್ಯೂಟ್ ಆಗಿದೆ, ಹಾಗೆ ತುಂಬಾನೇ ಚೆನ್ನಾಗಿದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಲೈಕ್ ಮಾಡಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ಇವತ್ತು ಯಾರೆಲ್ಲ ಹುಟ್ಟುಹಬ್ಬನ ಆಚರಿಸ್ಕೊಂತ ಇದ್ದೀರೋ ನಿಮ್ಮೆಲ್ಲರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.